ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ರಮೇಶ್ ಗುರಮ್ ಅಂತ. ನಾನು Ardour Seeds ಕಂಪ್ನಿಯ ಜೋನಲ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ನಾವು ಸಾಂಗ್ಲಿಯಲ್ಲಿ ನಮ್ಮ Ardour Seeds ಕಂಪ್ನಿಯ R&D field ಆದಂಥ ಮಾರಿಗೋಲ್ಡ್ ಫೀಲ್ಡ್ ನೋಡಕ್ಕೆ ಬಂದಿದ್ವಿ. ನಮ್ಮ ಜೊತೆ ಇವತ್ತು ಗುಲ್ಬರ್ಗ ಡಿಸ್ಟಿಕ್ಕಿನ ನರ್ಸರಿ ಓನರ್ಗಳಿದ್ದಾರೆ. ಅವರು ನಮ್ಮ ವೆರೈಟಿಗಳ ಬಗ್ಗೆ ಅವರ ಅನಿಸಿಕೆ, ಅಭಿಪ್ರಾಯಗಳನ್ನ ತಿಳ್ಕೊಂಡು. ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ. ನಾವು ಗುಲ್ಬರ್ಗ ಡಿಸ್ಟಿಕ್ ಆಳಂದ್ ತಾಲೂಕಿನಿಂದ SRG nursery ಮತ್ತು ವಿಜಯಲಕ್ಷ್ಮಿ ನರ್ಸರಿಯಿಂದ ಬಂದಿದ್ದೇವೆ. ನಾವು ಇಲ್ಲಿ Ardour Seeds ಚೆಂಡು ಇದು ಶೋ ನೋಡಸ್ಲಿಕ್ಕೆ ಬಂದಿದ್ದೇವೆ ಇಲ್ಲಿ ರೀ. ಎಲ್ಲ ಇದರಿಂದ ಯಶ್ ಆರೆಂಜು ಪ್ಲ್ಯಾಂಟ್ ಬ್ರಾಂಚಸ್ಸು ಮತ್ತು ಫ್ಲವರ್ಸ್ ಕಂಫರ್ಟೇಬಲ್ಲು ಮತ್ತು ಡಿಸೀಸು ಎಕ್ದಮ್ ಎಕ್ಸಲೆಂಟ್ ಟಾಲರೆಂಟ್ ಐತಿ. ಬೇರೆ ವೆರೈಟಿಗೆ ಕಂಪೇರ್ ಮಾಡಿದ್ರೆ ಇದು ಯಶ್ ಆರೆಂಜ್ ಸ್ವಲ್ಪ ಕಂಫರ್ಟೇಬಲ್ ಬೆಸ್ಟ್ ಐತಿ. ರೈತರಿಗೆ ಇದು ಮಾಡ್ಬೋದು ಅಂತ ಹೇಳ್ಬೋದು ಸರ್. ನಮ್ಮಲ್ಲಿ ಮಾರ್ಕೆಟು ಮತ್ತು ರೈತರ ಅನಿಸಿಕೆ ಎಕ್ದಮ್ ಎಕ್ಸಲೆಂಟ್ ಐತ್ರಿ. ಇದು ಮಾರ್ಕೆಟಲ್ಲಿ ನಡೀತೈತೆ ಸರ್. ಈ ಸಸಿಗಳು ನಮ್ಮಲ್ಲಿ ನಮ್ದು SRG nursery ಮತ್ತು ವಿಜಯಲಕ್ಷ್ಮಿ ಹೈಟೆಕ್ ನರ್ಸರಿಯಲ್ಲಿ ನರ್ಸರಿ ಅವೈಲೇಬಲ್ ಐತಿ. ಯಾವಾಗಲೂ ತೊಗೋಬೋದು. ನಂಬರ್ 9845658380.